ಸಂವಿಧಾನ ಸಂರಕ್ಷಣಾ ಪಡೆ ವತಿಯಿಂದ ಏಪ್ರಿಲ್ 14ರಿಂದ 25ರವರೆಗೆ ನಡೆಯುವ ಬೈಕ್ ಜಾಥಾ ಶಹಾಪುರ ನಗರಕ್ಕೆ ಸ್ವಾಗತಿಸಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ಮಾಡಿದಂತಹ ಕರ್ನಾಟಕ ಕಲಬುರಗಿ ಜಿಲ್ಲೆಯ ವಾಡಿ ಪಟ್ಟಣದಿಂದ ಬೀರಲಿಂಗೇಶ್ವರ ದೇವಸ್ಥಾನದ ದಾವಣಗೆರೆವರೆಗೆ ಬೈಕ್ ಜಾಥಾ ನಡೆಯಿತು. ದೇಶಪ್ರೇಮಿ ಯುವಾಂದೋಲನ ಸಂವಿಧಾನ ಯುವಜನ ಸಂವಿಧಾನ ಸಂರಕ್ಷಕರ ಸಮಾವೇಶ ಇದಾಗಿತ್ತು. ನಾವು ಐತಿಹಾಸಿಕವಾದಂತಹ ಕಾಲಘಟ್ಟದಲ್ಲಿ ನಿಂತಿದ್ದೇವೆ. ನಮ್ಮೆಲ್ಲರ ದಾರಿದೀಪವಾಗಿರುವ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸುವ ನಮ್ಮ ಸಂವಿಧಾನ ಇಂದು ಅಪಾಯದಲ್ಲಿದೆ. ಬಹುತ್ವ, ಪ್ರಜಾಪ್ರಭುತ್ವ, ಪ್ರಜಾತಾಂತ್ರಿಕ ದೇಶದ ಮೌಲ್ಯಗಳು ದಿನೇ ದಿನೇ ಕ್ಷೀಣಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದ ಎಚ್ಚೆತ್ತ ಯುವಜನರಾದ ನಾವು ಸುಮ್ಮನೆ ಕೂರುವುದಿಲ್ಲ. ನಾವು ಈ ಕಾಲದ ಬದಲಾವಣೆಯ ಪೀಳಿಗೆ. ದೇಶದ ಮುಂದಿರುವ ಸವಾಲುಗಳಿಗೆ ಉತ್ತರ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಬಲವರ್ಧನೆಗೊಳಿಸಿ ಎಲ್ಲರಿಗೂ ಉಚಿತ ಗುಣಮಟ್ಟದ ಸಮಾನ ಶಿಕ್ಷಣ ನೀಡಬೇಕು. ಶಿಕ್ಷಣದ ವ್ಯಾಪಾರೀಕರಣವನ್ನು ಈ ಕೂಡಲೇ ನಿಲ್ಲಿಸಬೇಕು. ಸಂವಿಧಾನ ಸಂರಕ್ಷಣಾ ಪಡೆ ದೇಶಪ್ರೇಮಿ ಯುವಾಂದೋಲನ ಏಪ್ರಿಲ್ 26ರಂದು ಬೀರಲಿಂಗೇಶ್ವರ ಆವರಣ ದಾವಣಗೆರೆಯಲ್ಲಿ ನಡೆಯಲಿದೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು. Bureau report, Focus TV Digital, Yadgir.
ದೇಶದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚು ಮಾಡಲಿಕ್ಕೋಸ್ಕರ ನಾವೆಲ್ಲ ಯುವಜನರು ಸೇರಿ ನಾವು ಬಾಬಾ ಸಾಹೇಬ್ರವರ ಜಯಂತಿಯ ದಿನ ಕರ್ನಾಟಕಕ್ಕೆ ಬಂದಿರತಕ್ಕಂಥ ಜಾಗ, ಬಾಬಾ ಸಾಹೇಬ್ರವರು ಕಲಬುರಗಿ ಜಿಲ್ಲೆ ವಾಡಿ ಎಂಬ ಜಾಗಕ್ಕೆ ಅವರು ಭೇಟಿ ನೀಡಿದರು. ಸೊ ಆ ಜಾಗದಿಂದ ನಾವು ಬಾಬಾ ಸಾಹೇಬ್ರ ಜಯಂತಿಯಿಂದ ನಾವು ಶುರು ಮಾಡಿದ್ದೀವಿ. 14ರಿಂದ ನಾವು 26ನೇ ತಾರೀಕುವರೆಗೂ ನಾವು ಈ ಜಾಥವನ್ನು ಮಾಡ್ತಾ ಇದ್ದೀವಿ. ಸುಮಾರು.